Hi guys, welcome back to my YouTube channel. ಇವತ್ತು ನಾವು ಆಗ್ರಾದಲ್ಲಿ Taj Mahal ನೋಡ್ಕೊತಿದ್ದೀವಿ. We are excited.
I look at you and it's easy to see. You are that someone I've been trying to meet. I got your number, won't you pick up the phone? Don't leave me hanging on the dial tone.
Taj ಮಹಲ್ಗೆ ಹೋಗ್ತಿದೀವಿ ಅಂತ ಗೊತ್ತಾಗಿದ್
Think back to
ಇವರೊಬ್ರು ಮಾತ್ರ ಗೈಸ್ ನಂತರ ಸಿಂಪಲ್ ಆಗಿ ರೆಡಿ ಆಗ್ತಿರೋದು. ಇವರೆಲ್ಲ ಫುಲ್ಲು. ಅಕ್ಕ ಈ ಕಡೆ ಟರ್ನ್ ಆಗಿ.
ನಾನು ಏನು ಗ್ರ್ಯಾಂಡ್ ಆಗಿದೆ.
ಆರು ಗಂಟೆಯಿಂದ ರೆಡಿ ಆಗ್ತಾನೆ ಇದ್ದಾರೆ. ಇವಾಗ ಟೈಮ್ ಎಷ್ಟು? ಹತ್ತುವರೆ. ನಿಜ ತಾನೇ ಅಕ್ಕ? ಈ ಕಡೆ ಟರ್ನ್ ಆಗಿ ಅಕ್ಕ. ಇವರು ಫಸ್ಟು ಬಂದು ಟೂ ಹಂಡ್ರೆಡ್ಗೆ ರೆಡ್ ಇದೇನು ಆಗ್ರಾ ಫೋರ್ಟು, Taj Mahal ಮತ್ತು ಲೆದರ್ ಫ್ಯಾಕ್ಟ್ರಿ ಎಲ್ಲ ತೋರಿಸ್ತೀವಿ, ಟೂ ಹಂಡ್ರೆಡ್ ಆಗುತ್ತೆ, ನಿಮ್ಮ ರೂಮ್ ಹತ್ರನೇ ವಾಪಸ್ ಬಿಡ್ತೀವಿ ಅಂತ ಹೇಳಿದರು. ಇವಾಗ ನಾವು ಬೇಡ ಅಂತ ಹೇಳ್ದೋ, ಹೋದ್ ಸರಿ ಈ ಥರ ಸ್ಕ್ಯಾಮ್ ಮಾಡಿಬಿಡ್ತಾರೆ ಅಂತ. ಇವಾಗ ಬಂದು ಒನ್ ಫಿಫ್ಟಿ, ಒನ್ ಟ್ವೆಂಟಿ, ಇವಾಗ ಹಂಡ್ರೆಡ್ಗೆ ಹೇಳ್ತಿದ್ದಾರೆ ಗೈಸ್. ಹಂಡ್ರೆಡ್ಗೆ ಒಪ್ಕೊತಿದ್ದಾರೆ ಅಂದರೆ ಟೂ ಹಂಡ್ರೆಡ್ಗೆ ಹೇಳ್ದಾಗ ಎಷ್ಟು ಲಾಭ ಇಟ್ಟಿರ್ಬೇಡ ಅವರು. ತುಂಬ ಯಾರಾದರೂ ಗೊತ್ತಿಲ್ಲದೆ ಇರೋರು ಬಂದ್ಬಿಟ್ರೆ ಅಷ್ಟೇ, ಮುಗೀತು ಅವ್ರ ಕತೆ. ನೋಡಿ ಗೈಸ್, ಎಷ್ಟು ಕಷ್ಟ ಪಟ್ಕೊಂಡು ಹೋಗ್ತಾ ಇದೀವಿ.
क्यों इतना फेमस Taj Mahal?
ಒಂದ್ ಆಟೋದಲ್ಲಿ ಎಂಟ್ ಜನ ಕೂತಿದೀವಿ ಗೈಸ್.
क्यों इतना फेमस Taj Mahal?
ನಮ್
हमारे गांव
ಅಲ್ಲಿ ನೋಡಿ ಸೌಜು ಕಳ್ಳಿ
ಕಷ್ಟ ಏನ್ ಕೇಳ್ತೀರಾ?
पैलेस
ತರ ಬಗ್ ನೋಡ್ತಾ.
हाँ।
ಇಲ್ಲೆಲ್ಲ ನೋ ರೂಲ್ಸ್, ರೂಲ್ಸೇ ಇಲ್ಲ ಇಲ್ಲೆಲ್ಲ.
ओ क्या शाहजहां किंग था क्या?
ಗೈಸ್ ಕೊನೆಗೂ ಬಂದು ತಲುಪಿದ್ವಿ.
ಏಳು
ಇವ್ರು ಆಲ್ರೆಡಿ ಬಂದು ನಮ್ಗಿಂತ ಮೊದಲೇ ಕಾಯ್ತಿದ್ದಾರೆ.
अंकल ने तो माताಡು. ಹಾಯ್ ಅಂಕಲ್, ಹಾಯ್ ಬಡಿ ब्लॉग करिए, हाय करो ना।
ಹಾಯ್.
आपका नाम? हाँ?
ನೈ ಯಾರು ಅಮೌಂಟ್ ಹಾಕ್ತೀರಾ? ಗೂಗಲ್ ಪೇ ಯಾರ್ಯಾರು ಮಾಡ್ತೀರಾ? ಪೇ ಮಾಡ್ಬೇಕಾ? ನಿಂಗೆ ಹಾಕ್ಬೇಕಾ?
ಎಷ್ಟು?
ಇರು, ಅವ್ರಿಗೆ ಅಮೌಂಟ್ ಹಾಕ್ಬಿಟ್ಟು ಮಾಡ್ತೀನಿ.
ಇವಾಗ ಗೈಸ್ ಅಮೌಂಟ್ ಡಿಸ್ಕಷನ್ ಮಾಡ್ತಿದ್ದಾರೆ, ಎಂಟ್ರಿ ಫೀಸ್ ಎಷ್ಟೆಷ್ಟು ಕಟ್ಟಬೇಕು ಅಂತ.
Seven wonders of the world ಅಲ್ಲಿ ಫ ಏನು ಒಂದು ವಂಡರ್ನ ನೋಡಕ್ ಹೋಗ್ತಿದೀವಿ ಅಂದ್ರೆ ನಮ್ಗೆ ನಂಬಕ್ಕಾಗ್ತಿಲ್ಲ. We are happy,
ಹಾಂ, ಎಕ್ಸೈಟಿಂಗ್.
excited.
ಇವಾಗ ಎಂಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ.
ಗೈಸ್, ಇದನ್ನ ಸ್ಲಿಪ್ಪರ್ಸ್ ಹಾಕೊಂಡೆ ಒಳಗಡೆ ಹೋಗ್ಬೇಕಂತೆ, ಇಲ್ಲಾಂದ್ರೆ ಎಂಟ್ರಿ ಇಲ್ವಂತೆ, ಅದಕ್ಕೆ ತಗೊಂತಾ ಇದ್ದೀವಿ. ಇವಾಗ ಆ, Taj Mahal ಒಳಗಡೆ ಹೋಗಕ್ಕೆ ಎಂಟ್ರಿ ಟಿಕೆಟ್ ತಗೊಂಡ್ ಬರ್ತಾ ಇದ್ದಾರೆ.
Ready to go Taj Mahal.
ಬನ್ನಿ ಬನ್ನಿ, ಕುತ್ಕೊಳ್ಳಿ.
ಬನ್ನಿ ಬನ್ನಿ.
ತಗೊಂಡ್ರಲ್ಲ ಟಿಕೆಟು?
ನೋಡಿ ನೋಡಿ ಇಲ್ಲಿ.
ಇಲ್ಲಿ ತೋರ್ಸು.
ಹತ್ತು ನೀವ್ ಅಲ್ಲೇ ನಾನು ಇಲ್ಲಿ.
ಇವಾಗ ಗೈಸ್ ಎಂಟ್ರಿ ಆಗ್ತಾ ಇದ್ದೀವಿ. ನಡಿ. ಹಾ, ಗೈಸ್, ಅಲ್ಲಿ ಸೆಕ್ಯೂರಿಟಿ ಚೆಕಿಂಗ್ ನಡೀತಾ ಇದೆ.
ಹಾಗೆ ಹಂಗೆ ಹಿಂಗ್ ತಿರುಗಿಸಿ ನಾನು ಮಾಡ್ತೀನಿ.
ಭೂಮಿ ಹತ್ರಕ್ಕೆ ಹೋಗು, ಮಾಡು ಭೂಮಿ.
ಒಳ್ಳೆ ಮರುಭೂಮಿಯಲ್ಲಿ ನೀರ್ ಸಿಕ್ಕಂಗೆ. ಅಂಕಲ್ ಹಾಯ್ ಮಾಡಿ.
ಹಾಯ್ ಮಾಡಿ ಅಂಕಲ್. ನೋಡಿ ಗೈಸ್, ಇಲ್ಲಿ ನಮ್ ಕನ್ನಡದವ್ರು ಸಿಕ್ಕಿದ್ರು, ಬೆಂಗಳೂರವ್ರಂತೆ ಇವರು.
ನಿಮ್ ಫ್ಯಾಮಿಲಿ ಎಲ್ಲಿ ಅಂಕಲ್? Bye uncle. ಮನ್ಯಾಗ ಸೆಲ್ಫಿ ತಗೊಳ್ಳೋದೇ ಇಲ್ಲ.
ಬನ್ನಿ, ನೆಕ್ಸ್ಟ್ ಸಿಗೋಣ ಅಂಕಲ್, ಬಾಯ್. ಗಾಯ್ಸ್, ಇಲ್ಲಿ ಎಂಟ್ರಿ ಆಗಿದ್ದು ಕನ್ನಡದವ್ರು ಸಿಕ್ಕಿದ್ರು, ನಮ್ಗಂತೂ ಫುಲ್ ಖುಷಿ ಐತೆ. ಹೆಂಗಿತ್ತು ಈಗ guys? How is the josh guys? ನಾವಂತೂ ಇಂತೂ ಎಂಟ್ರಿ ಆಗೇ ಬಿಟ್ಟು Taj Mahal ಹತ್ರ ಕಮ್ಮಿ ಅಂದ್ರೂ ಒನ್ ಅಂಡ್ ಹಾಫ್ ಅವರ್ ಆಯಿತು. ಬರೀ ಫೋಟೋ ತೆಗ್ಸ್ಕೊಳ್ಳೋದು, ವಿಡಿಯೋ ಕಾಲ್ ಮಾಡಿ ಎಲ್ರಿಗೂ ತೋರಿಸೋದು, ಇದೇ ಆಯಿತು ಬರೀ ಇವ್ರದ್ದು. ನನ್ನಂತೂ ಇಲ್ಲಿ ಬಿಸಿಲಲ್ಲಿ ಪಾಳ ಹತ್ತಿಸ್ಬಿಟ್ಟವ್ರೆ. ಇವಳ್ಗೊಂದು ದೊಡ್ಡ ಫೋಟೋ ಹುಚ್ಚಿ ಇವಳು. ಎಷ್ಟು ತೆಗೋ ಹಾಫ್ ಅವರ್ ಆದ್ಮೇಲೂ ಇನ್ನೂ ಕರ್ದ್ಮೇಲೂ ಹತ್ತು ನಿಮಿಷ ಆದ್ಮೇಲೆ ಬರ್ತಿದ್ದಾರೆ ಇವಾಗ. ಗೈಸ್, ಇವಾಗ ನಾವು Taj Mahalನ ನೋಡ್ಕೊಂಡು ಆಗ್ರಾ ಫೋರ್ಟ್ ಹತ್ರ ಹೋಗ್ತಾ ಇದ್ದೀವಿ. ಕಡೆ ಹೋಗೋಕೆ ಟೈಮ್ ಇಲ್ಲ ಅಂತ ಬರೀ ಫೋಟೋದಲ್ಲೇ ಎಲ್ಲ ಮುಗಿಸ್ಬಿಟ್ರು ಗೈಸ್. ಹೊಟ್ಟೆ ಅಷ್ಟೇ. ಇವಾಗ ಸ್ಟ್ರೀಟ್ ಫುಡ್ನ ಟೇಸ್ಟ್ ಮಾಡಿದ್ರೆ ಸೌಜು. ಹ್ಮ್
ಎಲ್ಲಿ ಒಂಚೂರು ಟೇಸ್ಟ್ ನೋಡ್ತೀನಿ ನಾನು.
ಚೆನ್ನಾ ಗೈಸ್, ಇವಾಗ ನಾವು ಲೆದರ್ ಫ್ಯಾಕ್ಟ್ರಿನಲ್ಲಿದ್ದೀವಿ. ಎಲ್ಲ full leather item, belt, purse, watch, bag, vanity bags.
Okay guys, hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.
On the dial tone.